ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇದೀವಿ ಈಗ. ಯಾಕಂದ್ರೆ ಅಲ್ಲಿರೋ ಸರ್ಕಲ್ ಮೂರು ಮೂರು ಸರ್ಕಲ್ಸ್ ಇದೆ ಅಲ್ಲಿ. ಅಂದ್ರೆ ನೀವು ನೋಡಿರ್ಬೋದಲ್ಲಿ ಅದು ಸೈ ಅಷ್ಟು ಸೈಂಟಿಫಿಕ್ ಆಗಿ ಇಲ್ಲ ಅದು. ಯಾಕಂದ್ರೆ ಜನಕ್ಕೆ ತಿರ್ಗಾಡೋಕೆ ಕೂಡ ಬಹಳ ತೊಂದರೆ ಆಗಿದೆ. ಆ ಮೂರನ್ನ ತೆಗೆದಾಕಿ ಸ್ವಲ್ಪ ಸುತ್ತ ಇದ್ದ ಇದ್ದಂತ ನೀವು ಆ ವುಮೆನ್ ಅಂಡ್ ಚೈಲ್ಡ್ ವೆಲ್ಫೇರ್ ಕೂಡ ನಾನು ಅಲ್ಲಿ ಕಟ್ ಮಾಡಿದ್ದೀನಿ. ಸರ್ಕಲ್ ದೊಡ್ಡದು ಮಾಡ್ಕೊಂಡು ಆ ಕಡೆ ಹೋಗೋವ್ರಿಗೆ ಅಲ್ಲಿ ನಮ್ಮ ಸಿರುಗುಪ್ಪ ರೋಡ್ ಹೋಗೋವ್ರಿಗೆ ಅಲ್ಲೇ ಯೂ ಟರ್ನ್ ಆಗಂಗೆ ಏನ್ ತೊಂದರೆ ಆಗ್ದಂಗೆ ಅಲ್ಲಿ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಸರ್ಕಲ್ ಒಂದೇ ಸರ್ಕಲ್ ಬರುತ್ತೆ. ಒಂದೇ ಸರ್ಕಲ್ ಬಂದ್ಬಿಟ್ಟು ಆ ಸರ್ಕಲ್ ಮಧ್ಯದಲ್ಲಿ ಅದು ವಾಲ್ಮೀಕಿ ಸರ್ಕಲ್ ಅಂದ್ರೆ ಒಂದು ಇತಿಹಾಸ ಇದೆ ಅದಕ್ಕೆ. ವಾಲ್ಮೀಕಿ ಅವರು ಕೂಡ ನಮ್ಮ ರಾಮಾಯಣದಿಂದ ಒಂದು ಅಟ್ಯಾಚ್ಮೆಂಟ್ ಇದೆ ಅಂತೇಳಿ ನಾವು ಆ ಸರ್ಕಲ್ ಮಧ್ಯದಲ್ಲಿ ವಾಲ್ಮೀಕಿ ಅವ್ರಿಗೆ ಹನುಮಂತ ಹನುಮಂತನಿಗೆ ಒಂದು ಅನುಬಂಧ ಇದೆ. ಯಾಕಂದ್ರೆ ರಾಮಾಯಣ ಬರೆದವರು ಅವರು. ಅಲ್ಲೊಂದು ಗದೆ ಇಡ್ಬೇಕಂತ ನಾವು ಒಂದು ಪ್ಲಾನ್ ಅನ್ನು ಮಾಡಿದ್ವಿ. ಅದೊಂದು ಬ್ಯೂಟಿಫುಲ್ ಸ್ಟ್ರಕ್ಚರ್ ಅನ್ನ ತಗೊಂಡ್ಬರ್ಬೇಕು ಬರ್ಬೇಕಂತೇಳಿ ಒಂದು ಪ್ಲಾನ್ ಮಾಡಿದ್ವಿ.
ಎಷ್ಟು ಖರ್ಚು ಸರ್?
ನಾವು ಸ್ಟ್ಯಾಚು ಏನಂದ್ರೆ ಈ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ನಾವು ಸ್ಟ್ಯಾಚುಗಳು ಸರ್ಕಲ್ ಅಲ್ಲಿ ಇಡಕ್ ಆಗಲ್ಲ. ಇಲ್- ಇಲ್ಲ ಇಲ್ಲ ಅದನ್ನ ನಾನು ಫಸ್ಟಿಗೆ ಏನ್ ಮಾಡ್ತಿದ್ದೀನಿ, ಎಲ್ಲ ನಿಮ್ಮಂತ ಹಿರಿಯರೆಲ್ಲ ಸಲಹೆ ತಗೊಂಡು ಮಾಡಿರ್ತೀನಿ. ಯಾರಿಗೂ ಜನಕ್ಕೆ ತೊಂದರೆ ಆಗ್ದಂಗೆ ಮಾಡ್ಕೊಡ್ತೀನಿ.
ಸರ್, ಅದು ಎಷ್ಟು ವೆಚ್ಚ ಅದು?
ಇಲ್ಲ ಇಲ್ಲ, ಅದ್ರ ಪಾಡಿಗೆ ಅದು ವರ್ಕ್ ನಡೆಯುತ್ತೆ. ಇಲ್ಲ ಇಲ್ಲ, ಬರ್ತೀನಿ ಅದು ವಿಚಾರ.
ನಾಲ್ಕು ಕೋಟಿ ಖರ್ಚಾಗ ಆಗತ್ತಾ ಅದು? ಭಾರಿ ದೊಡ್ಡದಾಗಿ ಹೇಳಕತ್ತ. ನೀವು ಹೇಳೋದು ನೋಡಿದ್ರೆ ಭಾರಿ ದೊಡ್ಡದಾಯ್ತು, ನಾಲ್ಕು ಕೋಟಿ ಸರಿ ಹೋಗುತ್ತಾ?
ಕಳಿಸಿದೆ ನಿಮಗೆಲ್ಲ ಮೀಡಿಯಾದವ್ರಿಗೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.